ಸ್ನೇಹಿತರೆ ನಮಸ್ಕಾರ. ನಮಗೆಲ್ಲರಿಗೂ ಕೂಡ ಏನು ಅಂತ ಹೇಳಿದ್ರೆ ಕೆಲವೊಂದಷ್ಟು ಸಂಬಂಧ ಇಲ್ಲದೆ ಇರೋ ವಿಚಾರಗಳ ಬಗ್ಗೆನೇ ಹೆಚ್ಚು ತಲೆನೋವು. ಅದೇ ರೀತಿ ಕೆಲವರ ವೈಯಕ್ತಿಕ ಬದುಕಿನ ಬಗ್ಗೆನೂ ಕೂಡ ಕೆಲವೊಂದು ಸಲ ಪ್ರಶ್ನೆ ಮಾಡೋಕೆ ಹೋಗಿ ಬೇರೆ ಬೇರೆ ರೀತಿಯಾದಂತಹ ಸಮಸ್ಯೆಗಳನ್ನು ಮಾಡ್ಕೊಳ್ತೀವಿ. ಅದೇ ರೀತಿ ಇಲ್ಲೂ ಕೂಡ ಒಬ್ಬ ನಟಿ ನೇರ ಮತ್ತು ನಿಷ್ಠುರವಾಗಿ ಮಾತನಾಡೋದಕ್ಕೆ ಹೆಸರುವಾಸಿಯಾಗಿರುವಂಥ ನಟಿಯ ಬಗ್ಗೆ ಮಾತನಾಡೋಕೆ ಹೋದಂತಹ ಕೆಲವರಿಗೆ ನೇರವಾಗಿ ಮತ್ತು ಖಡಕ್ಕಾಗಿ ಉತ್ತರವನ್ನು ಕೊಟ್ಟಿದ್ದಾರೆ ಆ ನಟಿ. ಮದುವೆ ಆದರೂ ಕೂಡ ತಾಳಿ ಹಾಕಿಲ್ಲ ಅನ್ನೋರಿಗೆ ಖಾರವಾಗಿ ಈ ನಟಿ ಉತ್ತರವನ್ನು ಕೊಟ್ಟಿದ್ದಾರೆ. ಆ ನಟಿ ಬೇರೆ ಯಾರು ಅಲ್ಲ, ಅವರೇ ಅದಿತಿ ಪ್ರಭುದೇವ. ಹೌದು, ಅದಿತಿ ಪ್ರಭುದೇವ ಮದುವೆ ಆಗಿ ಒಂದು ಮಗನೂ ಕೂಡ ಆಗಿದೆ. ಆದರೆ ಅದಿತಿ ಪ್ರಭುದೇವ ತಾಳಿಯನ್ನು ಹಾಕ್ತಿಲ್ಲ ಅನ್ನುವಂತಹ ಕಾರಣಕ್ಕೋಸ್ಕರ ಒಂದಷ್ಟು ಜನ ಬೇರೆ ಬೇರೆ ರೀತಿಯಾಗಿ ಕಮೆಂಟನ್ನು ಮಾಡ್ತಾ ಇದ್ರು. ಅಂಥವರಿಗೆ ಸರಿಯಾಗಿ ಖಡಕ್ಕಾಗಿ ರಿಯಾಕ್ಟ್ ಮಾಡುವಂಥ ಕೆಲಸವನ್ನು ಅದಿತಿ ಮಾಡಿದ್ದಾರೆ. ಹಾಗಾದರೆ ಏನು ಮಾಡಿದ್ದಾರೆ ಹೇಳ್ತೀನಿ. ಅದಕ್ಕಿಂತ ಮುಂಚೆ ನೀವಿನ್ನೂ ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಸ್ನೇಹಿತರೆ, ಒಂದು ಇಲ್ಲಿ ಒಬ್ಬ ಮನುಷ್ಯನಿಗೆ ತಾನು ಹಾಕಬೇಕಾಗಿರುವಂಥ ಬಟ್ಟೆ ಅಥವಾ ತಾನು ಇರಬೇಕಾದಂಥ ರೀತಿ ಮತ್ತು ತಾನು ತೊಡಬೇಕಾದಂಥ ಆಭರಣಗಳ ಬಗ್ಗೆ ಆತನ ಆಯ್ಕೆಗೆ ನಾವು ಬಿಟ್ಟು ಬಿಡಬೇಕು. ಆತನಿಗೆ ಏನು ಬೇಕೋ ಅದನ್ನು ಆತ ತೊಡುತ್ತಾನೆ, ಹಾಕೊಳ್ತಾನೆ, ಇಲ್ಲ ಬಿಡ್ತಾನೆ. ಅದು ಅವನ ಉದ್ದೇಶ, ಅವನ ಇಚ್ಛೆ, ಅವನ ಕನಸುಗಳು. ಅದನ್ನು ಪ್ರಶ್ನೆ ಮಾಡಲಿಕ್ಕೂ ಕೂಡ ಹೋಗಬಾರ್ದು ಕೆಲವೊಂದು ಸಲ. ಇನ್ನು ಮದುವೆ ಆದ ಬಳಿಕ ತಾಳಿಯನ್ನು ಹಾಕಬೇಕು ಅಥವಾ ಹಾಕಬಾರ್ದು ಅನ್ನುವಂಥದ್ದು ಅವರವರ ಆ ಇಚ್ಛೆಗೆ ಅನುಸಾರವಾಗಿ ನಾವು ಬಿಟ್ಟು ಬಿಡಬೇಕಾಗುತ್ತೆ. ಈ ಹಿಂದೆ ಎಲ್ಲ ಏನಾಗ್ತಿತ್ತು, ತಾಳಿ ಸರವನ್ನು ಹಾಕಲೇಬೇಕಾಗಿತ್ತು ಅನ್ನುವಂತಹ ಮಸ್ಟ್ ಅಂಡ್ should rules ಇತ್ತು. ಬಟ್ ಇತ್ತೀಚಿನ ದಿನಮಾನಸಗಳಲ್ಲಿ ಹಾಗಿಲ್ಲ. ಅದರಲ್ಲೂ ಕೂಡ ಬಣ್ಣದ ಲೋಕದಲ್ಲಿ ಇರೋರು, ಮಾಧ್ಯಮ ಲೋಕದಲ್ಲಿ ಇರೋರು, ಇಂಥವರಿಗೆ ಸ್ವಲ್ಪ ಕಷ್ಟ ಸಾಧ್ಯ. ಹಾಗೆಯೇ ಬೇರೆ ಬೇರೆ ಕಾರಣಕ್ಕೋಸ್ಕರನೂ ಕೂಡ ಕೆಲವೊಂದಷ್ಟು ಜನ ತಾಳಿಯನ್ನು ಹಾಕೋದಿಲ್ಲ. ಬೇರೆ ಬೇರೆ ಧರ್ಮದಲ್ಲಿ ಈ ರೀತಿಯಾದಂಥ ಪದ್ಧತಿ ಇಲ್ಲದೆ ಇರ್ಬೋದು. ಹಿಂದೂ ಧರ್ಮದಲ್ಲಿ ಈ ರೀತಿಯಾದಂಥ ಪದ್ಧತಿ ಇದೆ. ಬಟ್ ಅದನ್ನು ಕೆಲವರು ಪಾಲಿಸ್ತಾರೆ, ಕೆಲವರು ಪಾಲಿಸ್ತಿಲ್ಲ. ಕೆಲವರು ಕಾಲುಂಗುರವನ್ನು ತೊಡಿಸ್ತಾರೆ, ತಾಳಿಯನ್ನು ಹಾಕೋದಿಲ್ಲ. ಇನ್ನು ಕೆಲವರು ತಾಳಿಯನ್ನು ಹಾಕ್ತಾರೆ, ಕಾಲುಂಗುರವನ್ನು ತೊಡೋದಿಲ್ಲ. ಹೀಗೆ ಬೇರೆ ಬೇರೆ ರೀತಿಯಾದಂಥ ನಂಬಿಕೆಯೂ ಕೂಡ ಇದೆ. ಬೇರೆ ಬೇರೆ ರೀತಿಯಾದಂತಹ ಒಂದಷ್ಟು ಅವರವರು ಮಾಡಿಕೊಂಡು ಬಂದಂತಹ ಅಥವಾ ಅವರವರು ಪಾಲಿಸ್ಕೊಂಡು ಹೋಗ್ತಿರುವಂತಹ ಸಂಸ್ಕೃತಿಯ ಭಾಗವೂ ಕೂಡ ಇದೆ. ಅದು ಅವರವರ ವೈಯಕ್ತಿಕ ವಿಚಾರ. ಇದೇ ರೀತಿ ಈ ವೈಯಕ್ತಿಕ ವಿಚಾರದ ಬಗ್ಗೆ, ಅಂದರೆ ಬೇರೆಯವರ ಬದುಕಿನ ವೈಯಕ್ತಿಕ ವಿಚಾರದ ಬಗ್ಗೆ ತಲೆ ಕೆಡಿಸ್ಕೊಂಡು ಹೋಗೋರಿಗೂ ಕೂಡ ಆಗಾಗ ಆಗಾಗ ಖಡಕ್ಕಾದಂಥ ಉತ್ತರಗಳು ಸಿಗ್ತಾ ಇರ್ತವೆ. ಈಗ ನಾವೆಲ್ಲರೂ ಕೂಡ ಇರೋದು ಯಾವುದರಲ್ಲಿ? ಡಿಜಿಟಲ್ ಯುಗದಲ್ಲಿ. ಯಾರು ಏನೇ ಮಾಡಿದ್ರೂ ಕೂಡ ಕಮೆಂಟ್ ಮಾಡೋದು ಒಂದಷ್ಟು ವರ್ಗ ಇದ್ದೇ ಇರ್ತದೆ. ಏನು ಒಳ್ಳೇದು ಮಾಡಿದ್ರೂ ಕಾಮೆಂಟ್ ಮಾಡುತ್ತೆ, ಕೆಟ್ಟದ್ದು ಮಾಡಿದ್ರೂ ಕಾಮೆಂಟ್ ಮಾಡುತ್ತೆ. ಅದರಲ್ಲೂ ಕೂಡ ನಟಿಯರಿಗೆ ಇಂತಹ ಕಾಮೆಂಟ್ಗಳು ಹೊಸದೇನಲ್ಲ. ಅವರು ಮದುವೆ ಆಗಿಲ್ಲ ಅಂದರೆ ಯಾಕಾಗಿಲ್ಲ, ಮದುವೆ ನಂತರ ತಾಳಿ ಧರಿಸಿಲ್ಲ ಅಂದರೆ ಯಾಕೆ ಧರಿಸಿಲ್ಲ, ಮದುವೆ ಆದ ಬಳಿಕ ಮಕ್ಕಳಾಗಿಲ್ಲ ಅಂದರೆ ಯಾಕೆ ಮಕ್ಕಳಾಗಿಲ್ಲ, ಹೀಗೆ ಒಂದಲ್ಲ ಎರಡಲ್ಲ ಬೇರೆ ಬೇರೆ ಪ್ರಶ್ನೆಗಳು. ಇನ್ನು ಒಂದೆರಡು ಪ್ರೋಗ್ರಾಮಿಗೆ ಗಂಡ ಕಾಣಿಸ್ಲಿಲ್ಲ ಅಂತ ಹೇಳಿದ್ರೆ ಎಲ್ಲೋದ ಗಂಡ ಯಾಕೆ ಕಾಣಿಸ್ತಿಲ್ಲ ಅನ್ನೋಂಥ ಪ್ರಶ್ನೆ. ಹೀಗೆ ಸಾಕಷ್ಟು ಸಮಸ್ಯೆಗಳು ನಟಿಯರಿಗೆ ಎದುರಾಗ್ತಾನೆ ಇರ್ತದೆ. ಅದರಲ್ಲೂ ಕೂಡ ಸಾರ್ವಜನಿಕ ಜೀವನಕ್ಕೆ ಬಂದ ಬಳಿಕ ಇಂತಹ ಪ್ರಶ್ನೆಗಳನ್ನು ಎದುರಿಸಲೇಬೇಕಾದಂತಹ ಅನಿವಾರ್ಯತೆ ಸೃಷ್ಟಿಯಾಗಿ ಬಿಡ್ತದೆ.
ಇಂಥವರಿಗೆ ನಟಿ ಅದಿತಿ ಪ್ರಭುದೇವ ಅದ್ಭುತವಾದಂಥ ಕಿವಿ ಮಾತನ್ನು ಹೇಳಿದ್ದಾರೆ ಮತ್ತು ಖಡಕ್ಕಾಗಿ ರಿಪ್ಲೈಯನ್ನು ಕೊಟ್ಟಿದ್ದಾರೆ. ಅದಿತಿ ಪ್ರಭುದೇವ ಇತ್ತೀಚೆಗೆ ನಡೆದಂಥ ಕಾರ್ಯಕ್ರಮವೊಂದರಲ್ಲಿ ಭಾಗಿಯಾಗ್ತಾರೆ. ಈ ವೇಳೆ ಹಲವಾರು ವಿಚಾರಗಳನ್ನು ಅವರು ಹಂಚಿಕೊಳ್ತಾರೆ. ಅಲ್ಲಿ ಭಾಗಿಯಾಗಿದ್ದಂತಹ ಮಕ್ಕಳಿಗೆ ಜೀವನದ ಪಾಠವನ್ನು ಹೇಳ್ತಾರೆ. ಈ ವೇಳೆ ಸದಾ ಬೇರೆಯವರ ಬಗ್ಗೆ ಯೋಚನೆ ಮಾಡೋರ ಬಗ್ಗೆನೂ ಕೂಡ ಮಾತನಾಡಿ, ಅದಿತಿ ಯಾಕೆ ಇವತ್ತು ಪ್ಯಾಂಟ್ ಶರ್ಟ್ ಹಾಕಿಕೊಂಡು ಬಂದಿದ್ದಾರೆ, ಸೀರೆ ಉಟ್ಕೊಂಡು ಯಾಕೆ ಬರೋದಿಲ್ಲ, ಯಾಕೆ ಬರ್ಬೋದಾಗಿತ್ತಲ್ಲ, ಮದುವೆ ಆಗಿದ್ರು ಕೂಡ ಇವರು ತಾಳಿಯನ್ನು ಯಾಕೆ ಹಾಕ್ತಿಲ್ಲ, ತಾಳಿ ಹಾಕಬೇಕಿತ್ತಲ್ಲ, ಈ ರೀತಿಯಾದಂತಹ ಹಲವು ಹಲವು ಬಾರಿ ಪ್ರಶ್ನೆಗಳು ಈ ರೀತಿಯಾಗಿ ಹುಟ್ಟುತ್ತಾನೆ ಇರ್ತವೆ. ಈ ರೀತಿ ನಾವು ಬರೀ ಬೇರೆಯವರ ಆ್ಯಕ್ಷನ್ಗಳ ಬಗ್ಗೆನೇ ಯೋಚನೆ ಮಾಡ್ತಾ ಹೋಗ್ತೀವಿ. ನಾನು ಸರಿ ಇದ್ದೀನಾ ಅದನ್ನು ಆಲೋಚನೆ ಮಾಡೋದಿಲ್ಲ, ನಾನು ಹೆಂಗಿದ್ದೀನಿ ಅದನ್ನು ಯೋಚನೆ ಮಾಡೋದಿಲ್ಲ. ಹೀಗಾಗಿ ಇಲ್ಲಿ ಮೊದಲಿಗೆ ನಾನು ನನ್ನ ಬಗ್ಗೆ ಆಲೋಚನೆ ಮಾಡಬೇಕು, ನಂತರ ಬೇರೆಯವರ ಬಗ್ಗೆ ಆಲೋಚನೆಯನ್ನು ಮಾಡಬೇಕು ಅನ್ನೋದು ಅದಿತಿಯವರ ಕಿವಿ ಮಾತು. ಇನ್ನು ನಮ್ಮ ಸಮಯವನ್ನು ಬೇರೆಯವರ ಉದ್ಧಾರಕ್ಕೋಸ್ಕರ ಬೇರೆಯವರ ಆ್ಯಕ್ಷನ್ಸ್, ಅವರು ಹಂಗಿರಬೇಕು ಇವರು ಹಿಂಗಿರಬೇಕು ಅಂತ ಹೇಳ್ಬಿಟ್ಟು ವ್ಯರ್ಥ ಮಾಡೋದ್ರಲ್ಲಿ ಒಂದು ರೀತಿ ಪ್ರಯೋಜನನೇ ಇಲ್ಲ. ಅದ್ರ ಬದಲು ನನಗೆ ದೇವರು ಕೊಟ್ಟಿರುವಂಥ ಸಮಯವನ್ನು, ದೇವರು ನನಗೆ ಕೊಟ್ಟಿರುವಂಥ ಈ ಸುಂದರವಾದಂಥ ಬದುಕನ್ನು ಹಾಗೂ ಜೀವನವನ್ನು ಬೇರೆಯವರ ಬಗ್ಗೆ ಯೋಚನೆ ಮಾಡಿ ಯಾಕೆ ವೇಸ್ಟ್ ಮಾಡ್ಕೊಳ್ಬೇಕು ಅನ್ನೋದು ಅದಿತಿಯವರು ಕೇಳ್ತಿರುವಂಥ ಪ್ರಶ್ನೆ. ಕರೆಕ್ಟ್ ಇದೆ ಅದರಲ್ಲಿ. ಇನ್ನು ಅದಿತಿ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಉದ್ಯಮಿ ಯಶಸ್ ಪಟ್ಲ ಅವರ ಜೊತೆಗೆ ಮದುವೆ ಆಗ್ತಾರೆ. ಅದಿತಿ ದಂಪತಿಗೆ ನೇಸರ ಅನ್ನುವಂಥ ಮುದ್ದಾದಂತಹ ಮಗಳಿದ್ದಾಳೆ. ಮದುವೆಯ ನಂತರ ಅದಿತಿ ಪ್ರಭುದೇವ ಕಂಪ್ಲೀಟ್ ಆಗಿ ಸಿನಿಮಾಗಳಿಂದ ದೂರ ಉಳಿದಿದ್ದಾರೆ. ಸೋಷಿಯಲ್ ಮೀಡಿಯಾದಲ್ಲಿ ಸಖತ್ ಆಕ್ಟಿವ್ ಆಗಿರುವಂಥ ಅದಿತಿ ತಮ್ಮದೇ ಆದಂಥ ಯೂಟ್ಯೂಬ್ ಚಾನಲ್ ಕೂಡ ಯೂಟ್ಯೂಬ್ನಲ್ಲಿ ಮತ್ತು ಇನ್ಸ್ಟಾಗ್ರಾಮ್ನಲ್ಲಿ ಪ್ರಮೋಷನ್ಗಳನ್ನು ಕೂಡ ಮಾಡ್ತಾ ಇರ್ತಾರೆ. ಕಿರುತೆರೆ ಧಾರಾವಾಹಿ ಮೂಲಕ ಬಣ್ಣದ ಲೋಕಕ್ಕೆ ಎಂಟ್ರಿ ಕೊಟ್ಟಂತಹ ನಟಿ ಅದಿತಿ ಪ್ರಭುದೇವ ನಂತರ ಸಿನಿಮಾ ರಂಗಕ್ಕೆ ಬಜಾರ್, ಸಿಂಗಂ, ರಂಗನಾಯಕಿ, ತೋತಾಪುರಿ ಸೇರಿದಂತೆ ಹಲವು ಸಿನಿಮಾಗಳಲ್ಲೂ ಕೂಡ ನಟಿಸಿದ್ದಾರೆ. ವಿನಯ್ ರಾಜ್ಕುಮಾರ್ ಜೊತೆಗೆ ಅದಿತಿ ಪ್ರಭುದೇವ ಅಂದೊಂದಿತ್ತು ಕಾಲ ಸಿನಿಮಾ ನಟಿಸಿದ್ದು ರಿಲೀಸ್ಗೆ ಸಜ್ಜಾಗಿದೆ. ಈಗ ಮತ್ತೆ ಒಂದೊಂದೇ ಒಂದೊಂದೇ ನಿಧಾನವಾಗಿ ಸಿನಿಮಾಗಳನ್ನು ಮಾಡ್ತಿದ್ದಾರೆ. ಹೀಗೆ ತಮ್ಮ ಕೆರಿಯರ್ನಲ್ಲಿ ಈಗ ಬ್ಯುಸಿ ಆಗ್ತಿದ್ದಾರೆ. ಬಟ್ ಆದರೆ ಇಲ್ಲಿ ಒಂದು ಗಮನಿಸಬೇಕು, ಏನು ಅದಿತಿ ಹೇಳಿರುವಂಥ ಮಾತಿನಲ್ಲಿ ಎರಡು ಅರ್ಥ ಇದೆ. ಒಂದು, ತೀರಾ ಇನ್ನೊಬ್ಬರ ಜೀವನದ ಬಗ್ಗೆ ಹೆಚ್ಚು ತಲೆ ಕೆಡಿಸ್ಕೊಂಡು ನಿಮ್ಮ ಜೀವನವನ್ನು ಹಾಳು ಮಾಡ್ಕೊಳ್ಬೇಡಿ ಅನ್ನುವಂಥದ್ದು ಒಂದು. ಎರಡನೇದು, ನೀವು ಬದುಕಿ ಇನ್ನೊಬ್ಬರನ್ನ ಬದುಕೋದಕ್ಕೆ ಬಿಡಿ, ಹಾಗೇನೆ ನಿಮ್ಮ ಬದುಕನ್ನು ನೀವು ನೋಡ್ಕೊಳ್ಳಿ ಅನ್ನುವಂಥದ್ದು. ಸುಮ್ಮನೆ ಬೇರೆಯವರ ಜೀವನ ಹಾಗೆ, ಬೇರೆಯವರು ಹೀಗೆ, ಬೇರೆಯವರು ಆ ಡ್ರೆಸ್ ಹಾಕ್ಕೊಂಡಿದ್ದಾರೆ, ಈ ಡ್ರೆಸ್ ಹಾಕ್ಕೊಂಡಿದ್ದಾರೆ, ನಾನು ಆ ಡ್ರೆಸ್ ಹಾಕೊಬೇಕು, ಈ ಡ್ರೆಸ್ ಹಾಕ್ಕೊಬೇಕು ಅನ್ನೋಂಥ ಕಂಪ್ಯಾರಿಸನ್ ಮೊದಲು. ಎರಡನೇದು, ಅವರು ಏನು ಮಾಡ್ತಿದ್ದಾರೆ, ಅವರು ಎಲ್ಲಿದ್ದಾರೆ, ಹೇಗಿದ್ದಾರೆ, ಅವರು ಮಾಡ್ತಿರೋದು ಸರಿನಾ, ಅವ್ರ ಗಂಡ ಎಲ್ಲಿದ್ದಾರೆ, ಹೀಗೆ ಇಂತಹ ಕೆಲಸಕ್ಕೆ ಬಾರದೇ ಇರುವಂಥ ಪ್ರಶ್ನೆಗಳು. ಇನ್ನು ಮೂರನೇ ವಿಭಾಗ ಇದೆ, ಏನೇ ಮಾಡಿದರೂ ಕೂಡ ತಪ್ಪಾಗಿ ಕಾಣ್ತಿದೆ. ಅಯ್ಯೋ ಹಾಗೆ ಯಾಕೆ ಮಾಡಿದ್ರು, ಅಯ್ಯೋ ಹಿಂಗೆ ಯಾಕೆ ಮಾಡಿದ್ರು, ಹಂಗೆ ಮಾಡಬಾರ್ದಾಗಿತ್ತು, ಹಿಂಗೆ ಮಾಡಬಾರ್ದಾಗಿತ್ತು, ಈ ರೀತಿ.
ಬರೀ ಇದೇ ರೀತಿಯಲ್ಲಿ ಅವರ ಸಮಸ್ಯೆಗಳೇ ಮುಗಿದೇ ಇರುವಂಥದ್ದು, ಅವರ ಆಲೋಚನೆಗಳು ಕೂಡ ಬದಲಾಗದಿರುವಂಥದ್ದು. ನೀವು ಎಷ್ಟೇ ಹೇಳಿದರೂ ಕೂಡ ಅವರ ಮನಸ್ಥಿತಿ ಬದಲಾಗೋದಿಲ್ಲ. ಈ ರೀತಿಯಾದಂಥ ಒಂದು ವ್ಯಕ್ತಿತ್ವ ಕೂಡ ಇರ್ತದೆ. ಈ ಎಲ್ಲ ವ್ಯಕ್ತಿತ್ವಗಳ ನಡುವೆ ಈ ರೀತಿ ಇಂಡಿಪೆಂಡೆಂಟ್ ಆಗಿ ಬದುಕೋರು ಕೂಡ ಇರ್ತಾರೆ. ಅಂದರೆ ಇಲ್ಲ, ನಾನು ತಾಳಿಯನ್ನು ಹಾಕೋದಿಲ್ಲ, ಕಾಲುಂಗುರವನ್ನು ಹಾಕೋದಿಲ್ಲ, ನಾನು ಇರೋದೇ ಹೀಗೆ, ಇಷ್ಟ ಆದರೆ ಇಷ್ಟಪಡಿ, ಇಲ್ಲಾದರೆ ಬಿಡಿ, ಈ ರೀತಿಯಾದಂಥ ಮಾತುಗಳು ಕೂಡ ಕೇಳಿ ಬರ್ತವೆ. ಅಂದರೆ ಕಂಪ್ಲೀಟಾಗಿ ಒಂದು ರೀತಿಯಲ್ಲಿ ಅವರು ರೆಬೆಲ್ ಅಂತಲೇ ಹೇಳ್ಬೋದು. ಕಂಪ್ಲೀಟಾಗಿ ರೆಬೆಲ್. ಏನೇ ಮಾಡೋಕ್ಕೋದ್ರೂ ಕೂಡ ಆ ವಿಚಾರದ ಬಗ್ಗೆ ಒಂದು ಕೊಂಕನ್ನು ಹುಡುಕುವಂಥ ಮನಸ್ಥಿತಿಯವರು ಇಂಥವ್ರು ಕೂಡ ಇರ್ತಾರೆ. ಈ ಇಷ್ಟೂ ಜನರ ಬೇರೆ ಬೇರೆ ರೀತಿಯಾದಂಥ ಮನಸ್ಥಿತಿಯ ಪರಿಣಾಮ ಕೊನೆಗೆ ಅದು ಹೋಗಿ ನಿಲ್ಲೋದು ಇಲ್ಲಿಗೆ, ಈ ವಿವಾದಕ್ಕೆ ಬಂದು. ಅದರ ಬದಲಿಗೆ ನಮ್ಮ ಕೆಲಸ ಎಷ್ಟಿದೆ ಅಂತೇಳಿ ನಾವು ನೋಡಿಕೊಂಡ್ರೆ ಬೆಟರ್ ಅಲ್ವಾ? ನಾನು ತಾಳಿ ಹಾಕ್ತೀನೋ ಇಲ್ವೋ ಅನ್ನೋದು ನನ್ನ ಆಯ್ಕೆ ಅಂತ ಹೇಳಿ ಅದಿತಿ ಹೇಳ್ದಂಗೆ, ಈಗ ಬೇರೆಯವರ ಬದುಕಿನ ಬಗ್ಗೆ ನಿರ್ಧಾರವನ್ನು ಮಾಡೋದಕ್ಕೆ, ಬೇರೆಯವರ ಬದುಕಿನ ಬಗ್ಗೆ ಕೇಳೋದಕ್ಕೆ ನಾವು ಯಾರು ಅಂತ ಕೂಡ ಅನಿಸುತ್ತೆ. ಅಟ್ the same time ಸಾರ್ವಜನಿಕ ಜೀವನದಲ್ಲಿದ್ದಾಗ ಕೇಳಿದ್ರೂ ಕೂಡ ತಪ್ಪಲ್ಲ ಅನ್ನೋದು ಕೂಡ ಕೆಲವರ ಅಭಿಪ್ರಾಯ. ಅಂದರೆ ಈಗ ಅದಿತಿ ಇರೋದು ಸಾರ್ವಜನಿಕ ಜೀವನದಲ್ಲಿ, ಹಾಗಾಗಿ ಕೇಳ್ತಾರೆ. ಈಗ ಅದಿತಿ ಯಾವುದೋ ಸಾಮಾನ್ಯ ಮನೆಯ ಹೆಣ್ಮಗಳು ಅಥವಾ ಬೇರೆ ಯಾರೋ ಅಲ್ಲದೆ ಇದ್ದಿದ್ರೆ, ಕಾಮನ್ ಆಗಿದ್ದಿದ್ರೆ ಕೇಳ್ತಾನೆ ಇರಲಿಲ್ಲ. ಸೊ that ಇದು ಅದಿತಿ ಇದನ್ನು ಕೂಡ ಅರ್ಥ ಮಾಡ್ಕೊಳ್ಬೇಕು, ರೆಸ್ಪೆಕ್ಟ್ ಮಾಡಬೇಕು, ಇನ್ನೊಬ್ಬರ ಪ್ರಶ್ನೆಗೆ ರೆಸ್ಪೆಕ್ಟ್ ಮಾಡಬೇಕು. ತೀರಾ ವೈಯಕ್ತಿಕ ಆದಾಗ ಓಕೆ ಫೈನ್, ಬಟ್ ಈ ರೀತಿ ಪ್ರಶ್ನೆಗಳಿಗೆ ಇರಿಟೇಷನ್ ಮಾಡ್ಕೊಳ್ಳೋದು ಸರಿಯಲ್ಲ ಅನ್ನೋದು ಕೂಡ ಇನ್ನು ಕೆಲವರ ಅಭಿಪ್ರಾಯ. ಓವರಾಲ್ ಆಗಿ ನಿಮಗೆ ಅನಿಸುತ್ತೆ ಸ್ನೇಹಿತರೆ, ಈ ಎರಡು ಆಯಾಮದ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ದಯವಿಟ್ಟು ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ ತಿಳಿಸಿ. ಜೊತೆಗೆ ಈ ಸ್ಟೋರಿ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ.